ನಿಮಗೆ ಅಂದರೆ ಪರ್ಸ್ನಲಿ ನಿಮಗೆ ಪಾಕಿಸ್ತಾನ ಇಂಡಿಯಾ ಮ್ಯಾಚ್ ಅಂತ ಬಂದಾಗ ಈ ಹಿಂದಿನ ಮ್ಯಾಚ್ಗಳನ್ನಾಗಿರ್ಬೋದು, ನೀವು ನೋಡೋ ವೈಖರಿ ಹೇಗಿರುತ್ತೆ ಅಂತ, ಮ್ಯಾಚ್ ನೋಡೋ ವೈಖರಿ?
ಹಾಂ, ಫಸ್ಟು ನಾನು ಹೇಗೆ ಗೊತ್ತಾ ಸರ್, ನಾನು ನೋಡೋದು ಹೇಗಂತಂದರೆ ಟಾಸ್ ಮೇಲೆ ಡಿಪೆಂಡ್.
ಹ್ಞೂ
ಟಾಸ್ ಹೇಗಾಗುತ್ತೆ, ಟಾಸ್ ಆದಮೇಲೆ ಯಾರು ಏನು ತಗೊಳ್ತಾರೆ, ವಿನ್ ಆದರೆ ಸೋಲ್ತಾರ ಅಂತ. ಅದಾದಮೇಲೆ ಇಂಡಿಯಾ ವಿನ್ ಆದರೆ ಅವ್ರು ಏನು ತೊಗೊಂಡ್ರು, ಈಗ ಓಪನಿಂಗ್ ಬ್ಯಾಟ್ಸ್ಮನಲ್ಲಿ ಪವರ್ ಪ್ಲೇಯಲ್ಲಿ ಹೇಗೆ ಆಡಿದ್ರು, ಅವರಿಂದ ಎಷ್ಟು ಕಾಂಟ್ರಿಬ್ಯೂಷನ್ ಬರುತ್ತೆ, ಕಡೆಗೆ ಮಿಡ್ಲ್ ಆರ್ಡರ್ ಅವರು ಮತ್ತು ಫೈನಲಲ್ಲಿ ಈ ಬೌಲರ್ಸ್ ಅವರು ಬಂದು ಹೇಗೆ ಪರ್ಫಾರ್ಮ್ ಮಾಡ್ತಾರೆ, ಮತ್ತು ಈಗ ಬೌಲಿಂಗ್ ಫಸ್ಟ್ ನಾವು ತೊಗೊಳೋದು ಅಂತಾದರೆ ಯಾರಿಗೆ ಎಷ್ಟು ಫಸ್ಟು ಇದರಲ್ಲಿ ಯಾರು ಬರ್ತಾರೆ ಅದು ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ sir.
ಹ್ಞೂ ಓಕೆ. ಹ್ಞೂ ಓಕೆ.
It's not like that ನಾವು ಒಂದು ಎಕ್ಸೈಟ್ಮೆಂಟಲ್ಲಿ ಅಲ್ಲ, ಯಾರಿಂದ ಎಷ್ಟು ಕಾಂಟ್ರಿಬ್ಯೂಷನ್ ಬರುತ್ತೆ, ಹೇಗೆ ಅವ್ರು ತೊಗೊಂಡು ಹೋಗ್ತಾರೆ ಸೆಗ್ರಿಗೇಟ್ ಆಗಿ, ಈಕ್ವಲ್ ಹೇಗೆ ಕಾಂಟ್ರಿಬ್ಯೂಷನ್ ಬರುತ್ತೆ ಅಂತ ಆ ರೀತಿ ಇರುತ್ತೆ ಸರ್.
ಎಸ್ ಎಸ್ ಬರ್ತೀನಿ ಮೇಡಮ್, ಒಂದು ನಿಮಿಷ ಬರ್ತೀನಿ. ಈಗ ಮೈಸೂರಲ್ಲಿ ಕ್ರಿಕೆಟ್ ಅಭಿಮಾನಿಗಳು ಮಾತಾಡಿದ್ದಾರೆ, ವಿಶ್ ಮಾಡಿದ್ದಾರೆ. ನಮ್ಮ ಪ್ರತಿನಿಧಿ ಪುನೀತ್ ಅವರು ಮಾತಾಡ್ತಿದ್ದಾರೆ, ನೋಡೋಣ.
ಸಡಗರ ಮನೆ ಮಾಡಿದೆ. ಮತ್ತೊಂದು ಕಡೆ ಇವತ್ತು India Pakistan high voltage match ಇರ್ತಕ್ಕಂಥದ್ದು. ಹೀಗಾಗಿ ಕ್ರೀಡಾಭಿಮಾನಿಗಳು ಆ ಒಂದು ಹೈ ವೋಲ್ಟೇಜ್ ಮ್ಯಾಚ್ ಅನ್ನ ಕಣ್ತುಂಬಿಕೊಳ್ಳಿಕ್ಕೆ ಕಾತರರಾಗಿದ್ದಾರೆ. ಅದೇ ರೀತಿಯಲ್ಲಿ ಮೈಸೂರಿನ ಕ್ರೀಡಾಭಿಮಾನಿಗಳು ಕೂಡ ಇವತ್ತು ಇಂಡಿಯಾ ಗೆದ್ದೇ ಗೆಲ್ಲುತ್ತೆ ಅನ್ನೋ ಒಂದು ವಿಶ್ವಾಸದಲ್ಲಿದ್ದಾರೆ. ಆ ಕ್ರೀಡಾಪಟುಗಳನ್ನು ನಾನು ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಮೊದಲಿಗೆ ಇವತ್ತಿನ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಬಗ್ಗೆ ಮಾತಾಡೋದು.
ಸರ್, ಫಸ್ಟ್ ಆಫ್ ಆಲ್ ಏನಂದರೆ ನಾವು ಇಂಡಿಯನ್ ಫೇವರ್ ಆಗಿರೋದು. ಅವ್ರು ಮೊದಲಾಗಿ ಈ ವರ್ಷ ಈ ವರ್ಷದ I C C ಟೂರ್ನಮೆಂಟಲ್ಲಿ ಗೆದ್ದು ವಿಜಯಶೀಲರಾಗಿ ಬರಲಿ ಅಂತ ನಾವು ಆಶಿಸ್ತೀವಿ. ಸಮಸ್ತ ನೂರ ನಲವತ್ತು ಕೋಟಿ ಭಾರತೀಯರಾಗಿ ನಾವು ಬ್ಲೆಸ್ ಮಾಡೋದು ಅವ್ರಿಗೆ ಗೆದ್ದು ಬರಲಿ ಅಂತ ಅವ್ರಿಗೆ ಹೇಳ್ತೇವೆ. ಜೊತೆಗೆ ಇದ್ರ ಜೊತೆಗೆ ಏನಂದರೆ ಈಗ ನಮಗೆ ಬದ್ಧ ವೈರಿ ಆದಂಥ ಪಾಕಿಸ್ತಾನ ನೀವೇ ಎಲ್ಲ ಗೊತ್ತಿರ್ಬೋದು. ಈಗ ಏಳು ಒಂದು ಅಂತರದಿಂದ ಈಗ ಆಲ್ರೆಡಿ ಗೆದ್ದಿದ್ದೀವಿ I C I C ಟೂರ್ನಮೆಂಟಲ್ಲಿ. ಈ ತಿರ್ಗಾ ಈಗ ಎಂಟು ಆ ಒಂದು ಅಂತರದಿಂದಲೇ ಜಯಶಾಲಿಯಾಗಿ ಬರ್ತೀವಿ ಅನ್ನೋ ವಿಶ್ವಾಸ ನಮಗೆಲ್ರಿಗೂ ಇದೆ. ನಾವು ಕ್ರೀಡಾಭಿಮಾನಿಗಳು ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ನಮ್ಮ ಯಾದವ್ ಸೂರ್ಯಕುಮಾರ್ ಯಾದವ್ ಅವರ ಕ್ಯಾಪ್ಟನ್ಸಿ ನಾಯಕತ್ವದಲ್ಲಿ ಗೆದ್ದೇ ಗೆಲ್ತೀವಿ ಅನ್ನೋ ಒಂದು ಭರವಸೆ ನಮ್ಮೆಲ್ಲರೂ ಟೀಮ್ನಲ್ಲೂ ಇದೆ ಸರ್. ಹಾಗಾಗಿ ವಿಜಯಶೀಲರಾಗಲಿ ಅಂತ ಎಲ್ಲರೂ ಬರ್ ಕೇಳ್ತೀವಿ.
ನಿಂತ್ಕೊ ಬರ್ರಿ.
ಬೋಲೋ ಭಾರತ್ ಮಾತಾಕ್ಕೆ, ಬೋಲೋ ಭಾರತ್ ಮಾತಾಕ್ಕೆ, ಬೋಲೋ ಭಾರತ್ ಮಾತಾಕ್ಕೆ
ಯಾವ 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 ಪ್ಲೇಯರ್ ಮೇಲೆ ನಿಮಗೆ ಜಾಸ್ತಿ ವಿಶ್ವಾಸ ಇದೆ?
ಈ ಈ ಈ ಇದರಲ್ಲಿ ನಮಗೆ ಸ ಅಭಿಷೇಕ್ ಶರ್ಮಾನು ಭಾಳ ಒಂದು ಅವರು ಆಡ್ತಾರೆ. ಇದ್ರ ಇತ್ತೀಚೆಗೆ ಆಟ ನೋಡ್ತಾ ಇದ್ದವರು ಇವತ್ತೂ ಶತಕ ಹೊಡೆದೇ ಹೊಡಿತಾರೆ ಅನ್ನೋ ಭರವಸೆಯಲ್ಲಿ ನಾನಿದ್ದೀನಿ. ಆದರೆ ನನ್ನ ಇಂಡಿಯನ್ ಆಗಿ ನಾನು ಇದ್ದೀನಿ ಇವತ್ತು ಇಂಡಿಯನಲ್ಲಿ. ಅವರು ಇವತ್ತು ಪಾಕಿಸ್ತಾನ ಮೇಲೆ ಶತಕ ಹೊಡೆದೇ ಹೊಡಿತಾರೆ ಅನ್ನೋ ಒಂದು ಭರವಸೆ ಮೇಲೆ ನಾವು ಇದ್ದೇ ಇದ್ದೀವಿ. ಆಮೇಲೆ ಇವತ್ತು ಇಂಡಿಯಾ ನೂರಕ್ಕೆ ನೂರು ಭಾಗ ಹೊಡೆದೇ ಹೊಡಿತಿದೆ, ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮಾತೇ ಇಲ್ಲ. ಜೈ ಭಾರತ್ ಮಾತಾ ಕಿ ಜೈ.
ಜೈ.
ಈಗ ಇಂಡಿಯಾ ಪಾಕಿಸ್ತಾನ್ ಮ್ಯಾಚಲ್ಲಿ ನಿಮ್ಮ ಫೇವ್ರೆಟ್ ಪ್ಲೇಯರ್ ಯಾರು, ಯಾರು ಚೆನ್ನಾಗಿ ಆಡ್ತಾರೆ ಅಂತ ನಿಮ್ಗೆ ಖುಷಿ ಇದೆ?
ಅಭಿಷೇಕ್ ಶರ್ಮಾನೇ. ಹಾಂ,
ಯಾಕೆ ಅಂತ ಆ ಪ್ಲೇಯರ್ ಮೇಲೆ ಅಷ್ಟೊಂದು ನಂಬಿಕೆ ಯಾಕೆ?
ಒಳ್ಳೆ ಬ್ಯಾಟ್ಸ್ಮ್ಯಾನು. ನೋಡ್ತಿದ್ದೀವಲ್ಲ ಅವ್ರ ಬ್ಯಾಟಿಂಗು, ಒಳ್ಳೆ ಬ್ಯಾಟಿಂಗ್ ಆಡ್ತಿದ್ದಾರೆ. ಅದಕ್ಕೆ ತುಂಬ ಹಾಂ ಅವರೊಂಥರ ಬ್ಯಾಟಿಂಗ್ ನೋಡಿದ್ರೆ ಚೆನ್ನಾಗಿ ಆಡ್ತಿದ್ದಾರೆ. ಅದಕ್ಕೆ ಅವರೇ ಅವರೇ ಅಭಿಷೇಕ್.
ಬೌಲರ್ಗಳಲ್ಲಿ ಯಾರು ವಿಕೆಟ್ನ ಉರುಳಿಸ್ಬೇಕಾಗ್ತಾರೆ ಅಂತ?
ಬೂಮ್ರಾನೇ ಬೂಮ್ರಾನೇ ಡೆತ್ ಬೌಲರ್ ಸ್ಪೆಷಲಿಸ್ಟ್.
ಇದು ಆ, ಮೈಸೂರಿನ ಕ್ರೀಡಾಭಿಮಾನಿಗಳ ಮಾತುಗಳು. ಈಗ ನಾವು ಮುಖ್ಯವಾಗಿ ಗಮನಿಸ್ತಕ್ಕಂಥದ್ದು, ಮೈಸೂರಿನಲ್ಲೂ ಕೂಡ ಆ, ಇವತ್ತು ಬೆಳಿಗ್ಗೆ ಕ್ರಿಕೆಟನ್ನು ಆಡುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ ಇಲ್ಲಿನ ಕ್ರಿಕೆಟ್ ಪ್ರೇಮಿಗಳು. ಯಾಕೆಂತ ಹೇಳಿದ್ರೆ ಒಂದು ಕಡೆ ಕ್ರಿಕೆಟನ್ನು ಬೆಳಗಿನ ಸಂಜೆವರೆಗೆ ಆಡ್ತಕ್ಕಂಥದ್ದು, ಜೊತೆಗೆ ಸಂಜೆ ಆಗ್ತಾ ಇದ್ದಂತೆ ಇಂಡಿಯಾ ಪಾಕಿಸ್ತಾನ್ ಮ್ಯಾಚನ್ನು ಕಣ್ತುಂಬಿಕೊಳ್ಳಿಕ್ಕೆ ಎಲ್ಲರೂ ಕೂಡ ಆ, ಕಾತರರಾಗಿದ್ದಾರೆ. ಹೀಗಾಗಿ ನಾವು ಇಂಡಿಯನ್ಸ್ ಗೆದ್ದೇ ಗೆಲ್ತೇವೆ ಅನ್ನೋ ಒಂದು ಸಂತಸದಲ್ಲಿ ಇಡೀ ಪ್ಲೇಯರ್ಗಳು ಇರ್ತಕ್ಕಂಥದ್ದು. ಒಟ್ಟಾರೆ ಹೇಳೋದಾದ್ರೆ ಈ ಹೈ ವೋಲ್ಟೇಜ್ ಮ್ಯಾಚನ್ನು ಕಣ್ತುಂಬಿಕೊಳ್ಳೋದ್ರ ಜೊತೆಗೆ ಇಡೀ ಮೈ ಇಡೀ ಮೈಸೂರಿನ ಕ್ರೀಡಾಭಿಮಾನಿಗಳು ಈ ಬಾರಿ ಇಂಡಿಯಾ ಕಪ್ಪನ್ನು ಗೆದ್ದೇ ಗೆಲ್ಲುತ್ತೆ ಅನ್ನೋ ಒಂದು ಸಂತಸದಲ್ಲಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಜೀವನ್ ಜೊತೆ ಪ್ರೀತಿಯ ಟಿವಿ ಫೈವ್ ಮೈಸೂರು.
ಎಸ್, ನೋಡ್ತಾ ಇದ್ದೀವಿ, ಇನ್ನೇನು ಕೆಲವೇ ಹೊತ್ತಿನಲ್ಲಿ ಶುರುವಾಗುತ್ತೆ high voltage match. Sangeetha madam, ಕೊನೆಯ ರಿಯಾಕ್ಷನ್ ನಿಮ್ಮದು. ಒಂದು ಒಂದು ಅಂಕಿ ನೀವು ಹೇಳಿಬಿಡಿ, ನಾನು ನಾನು ನೋಟ್ ಮಾಡ್ಕೊಂಡ್ಬಿಡ್ತೀನಿ. ಅದಾದಮೇಲೆ ಮ್ಯಾಚ್ ಆದಮೇಲೆ ನಾವು ಬೇಕಾದ್ರೆ ಡಿಸ್ಕಸ್ ಮಾಡೋಣ. ಅಂದರೆ ಈಗ ಟಾರ್ಗೆಟ್ ಎಷ್ಟಾಗ್ಬೋದು, ಗೆದ್ದರೆ ನಾವು ಎಷ್ಟು ಅಂತರದಿಂದ ಗೆಲ್ಬೋದು ಅಂತೇಳಿ.
ನಾನು ಈಗ ನಮಗೀಗ ಫಸ್ಟ್ ಬ್ಯಾಟಿಂಗ್ ತೊಗೊಂಡ್ರೆ ನಾವು ಟೂ ಹಂಡ್ರೆಡ್ ಪ್ಲಸ್ ಮಾಡಲೇಬೇಕು, ಒಂದು ಟೂ ಟೆನ್ ಅಥವಾ ಟೂ ಹಂಡ್ರೆಡ್ ಅಂತ ಇಟ್ಕೊಳ್ಳಿ.
ಓಕೆ ಓಕೆ
ಹಾಂ, ಅದೇ ನಮಗೆ ಅವರು ಬ್ಯಾಟಿಂಗ್ ಫಸ್ಟ್ ಮಾಡಿದರೆ ನಾವು ಒನ್ ಫೋರ್ಟಿ ಒನ್ ತರ್ಟಿ ಒಳಗೆ ಅವರನ್ನು ಆಲ್ ಔಟ್ ಅಥವಾ ಅಷ್ಟೇ ಮಾಡ್ಲಿಕ್ಕೆ ಬಿಡಬೇಕು.
ಎಸ್ ಹ್ಞೂ
ಅದಾದಮೇಲೆ ನಮಗೀಗ ಎಷ್ಟು ಅಂತರ ಅಂತ ಹೇಳಿದ್ರಲ್ಲ, ಈಗ ನಾವು ಟೂ ಹಂಡ್ರೆಡ್ ಮಾಡಿದರೆ ಅವ್ರನ್ನ ಒನ್ ಫಿಫ್ಟಿ ಅಥವಾ ಒನ್ ಫೋರ್ಟಿಗೆ ಮಾಡಿದರೆ ಸಿಕ್ಸ್ಟಿ ರನ್ಸಲ್ಲಿ ತೆಗೆದ್ರೆ ನಮಗೆ ರನ್ ರೇಟ್ ಜಾಸ್ತಿ ಆಗುತ್ತೆ ಸರ್, ಅಲ್ವಾ?
ಕರೆಕ್ಟ್. ಹ್ಞೂ
ಆವಾಗ ನಮಗೆ ರನ್ ರೇಟು ತುಂಬ ಚೆನ್ನಾಗಿದ್ದರೆ ಪ್ಲ ನಮಗೆ ಪಾಯಿಂಟ್ಸ್ ಟೇಬಲಲ್ಲಿ ಪ್ಲಸ್ ಫಸ್ಟ್ ಪ್ಲೇಸ್ ನಮಗೆ ಕಾಯಂ ಆಗಿರುತ್ತೆ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೋಸ್ಕರ ತುಂಬ ಹ್ಯಾಪಿ. ಸೊ ಇವತ್ತು ಏನಂತ ಹೇಳಿದ್ರೆ, ಇವತ್ತು India versus Pakistan match, high voltage rivalry clash match ಆಗ್ತಾ ಇದೆ.
ಓಕೆ ಹ್ಞೂ
So we are very happy. ಯಾಕಂತ ಹೇಳಿದ್ರೆ ಇವತ್ತು ಶಿವರಾತ್ರಿ ಹಬ್ಬ ಸಹ, ನಮಗೆ ಇವತ್ತು ವಿನ್ ಆದರೆ ಅದಕ್ಕಿಂತ ದೊಡ್ಡದು ಗಿಫ್ಟ್ ಇಂಡಿಯನ್ ಕ್ರಿಕೆಟ್ ಟೀಮ್ ಅವರು ಕೊಡೋದು ಏನೂ ಇಲ್ಲ.
ಹೌದು ಹೌದು.
ಸೊ ಅದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಸೊ ಲಾಸ್ಟ್ ಏನಾದ್ರು ಹೇಳೋದಂತ ಹೇಳಿದ್ರೆ, ಇಂಡಿಯನ್ ಟೀಮ್ಸ್ ಅವರಿಗೆ ಆಲ್ the very best. ಎಲ್ಲ ಕ್ರಿಕೆಟ್ ಪ್ಲೇಯರ್ ಅವರು ಈಕ್ವಲ್ ಕಾಂಟ್ರಿಬ್ಯೂಷನ್ ಕೊಡಿ. All the very best.
Thank you Sangeetha Holla madam, ಸಿಕ್ಕಾಪಟ್ಟೆ ನಮಗೆ ಮಾಹಿತಿಯನ್ನು ಕೊಟ್ಟರು, ಧನ್ಯವಾದ ನಿಮಗೆ.
Thank you.
ಮತ್ತೆ ಮತ್ತೆ ಬರ್ತಾ ಇರಿ ಇಂಥ ಕಾರ್ಯಕ್ರಮಗಳಿಗೆ. ಎಸ್, ನೋಡ್ತಾ ಇದ್ವಿ ನಾವು ಈಗ, ಅದೊಂದು ಡೈಲಾಗ್ ಇದೆ, ಗಿಲ್ಲಿ ಡೈಲಾಗ್ ಇದೆ, ಡಮಾಲ್ ಡಮಾಲ್ ಡಿಕ್ಕ, ಟೀಮ್ ಇಂಡಿಯಾ ಗೆಲ್ಲೋದು ಪಕ್ಕ. ಸೊ ಹಂಗೆ ನಾವು ವಿಶ್ ಮಾಡ್ತಾ ಇದ್ದೀವಿ ಟಿ ವಿ ಫೈವ್ ಕಡೆಯಿಂದ, all the best team India. ಸಿಕ್ಕಾಪಟ್ಟೆ ನಿರೀಕ್ಷೆ ಇದೆ, ಹುಸಿ ಮಾಡಬೇಡಿ. ಇದು ಕೇವಲ ಕ್ರಿಕೆಟ್ ಅಲ್ಲ, ಒಂದು ಭಾವನಾತ್ಮಕವಾದಂಥ ಒಂದು ಸಂಬಂಧ ಅಂತ ಹೇಳ್ಬೋದು. ಪಾಕಿಸ್ತಾನವನ್ನು ಬಗ್ಗು ಬಡಿಲೇಬೇಕು. ಕ್ರಿಕೆಟ್ನ ಕ್ರಿಕೆಟ್ ಥರನ ನೋಡ್ತಾ ಇದೀವಿ ನಾವು, ಬಟ್ ಗೆಲುವು ನಮ್ಮದೇ ಆಗಬೇಕು ಅನ್ನುವಂಥ ಆಶಯ ನಮ್ಮದಾಗಿದೆ. ಹಾಗಾಗಿ ಈಗ ಎಲ್ಲ ಕಡೆ ಸಂಭ್ರಮಾಚರಣೆ ಮನೆ ಮಾಡದೆ ಏಳು ಗಂಟೆ ಯಾವಾಗ ಆಗುತ್ತೆ ಟಿ ವಿ ಮುಂದೆ ಕೂತ್ಕೊಳ್ಬೇಕು ಅಂತ ಅಭಿಮಾನಿಗಳು ಕಾತರದಿಂದ ಕಾಯ್ತಾ ಇದ್ದಾರೆ. ಕೊನೆಯದಾಗಿ ಟೀಮ್ ಇಂಡಿಯಾ ಗೆದ್ದು ಬಾ ಅನ್ನುವಂಥ ಆಶಯ ನಮ್ಮದಾಗಿರುತ್ತೆ. ಇದೇ ಇವತ್ತಿನ ಚರ್ಚೆ ಆಗಿತ್ತು. ನೋಡ್ತಾರೆ ಟಿ ವಿ ಫೈವ್, ಇದು ವಾಸ್ತವದ ಪ್ರತಿರೂಪ.